ಖಳನಾಯಕರ ಕಾರ್ಯದಿಂದ ಕಳ್ಳ ಕದಿಮರಂತೆ ಕಾಡು ಸೇರಲು ಹೊರಟಿರುವೆ ಹುಲಿಯ. ಈಗಲಾದರೂ ಚೆನ್ನಾಗಿ ಅರ್ಥ ಮಾಡಿಕೊಂಡೇನೆ ಮಗನೇ, ಈ ಷರತ್ತರ ಸಾಹಸ ಎಂತದು ಎಂಬುದನ್ನು. ಈಗ ನೀನು ಕಾಡು ಸೇರಿದ ಕೆಲವೇ ನಿಮಿಷದಲ್ಲಿ ರೌಡಿ ಮೌನಾಗಿ ಬಂದು ರೂಢಿಯಾಗಿ ನನ್ನ ಹೆಂಡತಿ ಆಗಬೇಕಿದ್ದರಿಂದ ಸತ್ಯ. 10 ತಲೆ ರಾವಣ ಸೀತೆಯನ್ನು ಒತ್ತು ಒಯ್ದಂತೆ ನಾನು ನಿನ್ನ ಜ್ಯೋತಿಯನ್ನು ಒತ್ತು ಒಯ್ದು ಮಗನೇ. ಸುರಪತಿ ಇಂದ್ರನಂತೆ ಚೆಲಿವೆರ ಚಂದ್ರಮ ನಾನಾಗದಿದ್ದರೆ ನಾನು ಷರತ್ತಾಕಿದ ಸರ್ದಾರ, ಷರತ್ತಾಕಿದ ಸರ್ದಾರ ಷರತ್ತನೇ ಅಲ್ಲ ಮಗನೇ. ಹೇ
ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದೆ ಹೇಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಿಡಿಬ್ಯಾಡ್ರಿ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾರ್ಗೆ ಹೋಗ್ಬಿಟ್ಟತೆ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟತೆ. ನಿದ್ದಿಗಿದ್ದಿ ಬರ್ತಾ ಇಲ್ಲ ನಮ್ದಕ್ಕೆ, ಬಿಂದಿಗೆನೂ ಹೋಗ್ತಾ ಇಲ್ಲ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಏನಪ್ಪ ಸಿಪಾಯಿ, ಎಲ್ಲ ಕೆಲ್ಸ ಬಿಟ್ಟು ಈ ಕಡೆ ಹೊಂಟಿದ್ಯಲ್ಲ, ಏನಿದ ಹಿಂಗ ಬಾರ್ಸ್ಕೊತ ಹೊಂಟಿಯಲ್ಲ?
ಏನ್ ಮಾಡ ನನ್ನ ಸಿಂಗಾರಿ, ಅದೊಂದು ದೊಡ್ಡ ಕತೆ ಐತಿ, ಅದೊಂದು ದೊಡ್ಡ ಕತೆ ಐತಿ.
ಏನಂತಿ?
ಟ್ಯಾಂಕರ್ನ್ಯಾಗ ನೀರಿದ್ದ ನೀರ್ನೆಲ್ಲ ಖಾಲಿ ಮಾಡ್ಬೇಕಂತ ಬಿರ್ಸ ಹೊಂಟಿದ್ದೆ.
ಹಾ
ನಮ್ಮ ಸಾಲಿ ಎದುರಿಗೆ ನಮ್ಮ ಹೊಡ್ಕ ಹೋದಾಳಲ್ಲ, ಪ್ಯಾಶನ್ ಮ್ಯಾಗ ಸೀರೆ ಹುಟ್ಟು ಕಿಸ್ ಕ್ಯಾಶ್ ಕೊಟ್ಟು ಹುಡುಗ್ರು ಕಿಸ್ ಕುಡ್ಕೊಂತ ನಿಂತಿದ್ಲ.
ಹಾ ಹೌದ,
ನಿಮ್ ಮುಂದೆ ಏತ್ಲೆ ನೋಡೋರ ಕಣ್ಣು ಕುಕ್ಕುಯಿಸುವಂತ ಕಂಗನ್ ಮಾಡಿ ಇದು ನಮ್ಗೆ ರಪ್ಪನ ಬಂದ್ ನೋಡ.
ಹಾ ಅಂದ ಹಂಗ ನೀನ್ ಈಗ ಊರಾಗ ನೀರ್ ಬಿಡುದಿಲ್ಲ ಅಂದಂಗ ಆತ್ ಬಿಡು.
ನಿಮ್ಮಂತ ಹುಡುಗ ನೀರ್ ಬಿಡಾಕ ರೆಡಿ ನಾ ಇರ್ತೀನಿ. ಎತ್ಕೊಡ್ರ ಯಪ್ಪ.
ನೋಡು, ಹಂಗಾದ್ರ ಆಯ್ತಲ್ಲ, ಈಗ ನಾವ್ ಇಟ್ಕ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
ಒಟ್ಟಾಗಾರ
ಮತ್ತೆ ತಡ, ಚಾಲು ಮಾಡ.
ಇದ್ರಾಗಿರೋ ಮಜಾ ಒಂದ್ ಸುರುಗಿಟ್ಟು ಸುತ್ತಾರಿಸಿದ್ರೆ ಒಂದು ಬಾರಿಸಿ ಶುರು ಮಾಡಿಬಿಡೋಣ ಆಗಾರ.
ಮತ್ತೆ ತಡ, ಹಾಡ್ಕೋತ ಶುರು ಮಾಡಿ ಬಿಡಲ್ಲ.
ಲಂಗದವನೆ ಮಸ್ತ ಕಾಣ್ತಿಲ್ಲ ಬಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನೆ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನೆ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ತಿನ್ನಕ ಆಚಣ್ಯ, ಏ ತಿನ್ನಕ ಆಚಣ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವನೆ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಮುಂದೆ ಬಂದ್ರು ಮುಂದೆ ಹೋಗಿ ಒಳ್ಳೆ ನೋಡ್ದಂಗ, ನೀ ಹಂಗ ಹೋದಂಗ ಎಲ್ಲಿಗೆ ತಿಂಗ ಬಡ್ದಂಗ. ಹೋಗ ಬರ್ದ್ರ ಒಂದೇ ಕೊಟ್ರು ಯಕ್ಷ ಹೊಡೆದಂಗ, ಈ ಹೊಳ್ಳಿ ನೋಡಿ ಹಂಗದ ಕಾಯಿ ಕಡ್ದಂಗ. ಹಳ್ಳಿ ಹುಡುಗನ ಅಡ್ಡ ಕಟ್ಟಿಲ್ಲ ಬಣ್ಣ, ಈ ಬಿಸಿ ಬಾಬನ ಮನ್ಸ ಕಟ್ಟಿಲ್ಲ ಬಣ್ಣ, ಅದಕ್ಕೆ ಒಂದು ಯಾವ ಗೊತ್ತಿಲ್ಲ ಬಣ್ಣ ಲಾವಣ್ಯ. ಅಂಗದವನೇ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಸಿದ್ದನ ಪಾತ್ರ ಮಾಡಿದವರಿಗೆ ಪರ್ಸಪ್ಪ ಬಗನವ್ರು 501 ಮಾಡಿರ್ತಾರೆ, ತೆಗೆದುಕೋಬೇಕು.
ಅವ್ರಿಗೆ ನನ್ನ ಕಡೆಯಿಂದ ತುಂಬಿರಿದೆ ಅಂತ ಧನ್ಯವಾದ.
ಓ ಬನ್ನಿ ಶರತ್, ಕುಳಿತುಕೊಳ್ಳಿ.
ಇರಲಿ ಇರಲಿ.
ಯಾಕೆ ನಿಮ್ಮ ಮನೆಯಲ್ಲಿ ಕುಳಿತುಕೊಳ್ಳೋಕೆ ನಿಮ್ಗೆ ಇಷ್ಟೊಂದು ನಾಚಿಕೆನ?
ಎಲ್ಲಿ ನಿಂತುಕೊಂಡರೆ ಅದು ನನ್ನ ಮನೆ ಅಲ್ಲವೇ ಚಿನ್ನ? ಅಂದಾಗ ನೀನು ಇಷ್ಟು ಹೇಳುವುದೇ ನನಗೆ?
ಅಂತೂ ಮಾತಿನಲ್ಲಿ ತುಂಬಾ ಚತುರರು ನೀವು. ಒಂದ್ ಸ್ವಲ್ಪ ನಿಮಿಷ ನಿಂತ್ಕೊಳ್ಳಿ, ಕಾಫಿ ತೆಗೆದುಕೊಳ್ಳಿ.
ಏ ಬೇಡ ಬಾ. ಇದೇ ಈಗ ಪ್ರೇಮಾನಂದನ ಹೋಟೆಲ್ನಲ್ಲಿ ತೆಗೆದುಕೊಂಡು ಬಂದಿದ್ದೇನೆ. ಅದು ಇರಲಿ, ಅದಕ್ಕೂ ಫೋನಲ್ಲಿ ಅರ್ಜೆಂಟ್ ಬರಲ್ಲ ಕೇಳಿದಿಲ್ಲ, ಏನು ಸಮಸ್ಯೆ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲರಿ? ಅಂದು ರವಿ ಫ್ಯಾಕ್ಟ್ರಿಯಲ್ಲಿ ಆಯಿಲ್ ಮಿಲ್ ಸ್ಥಾಪಿಸ್ಬೇಕಂತ ಪ್ಲಾನ್ ಮಾಡಿದ್ರಲ್ಲ, ಮುಂದೆ ಅದೇನು ಅಂತ ಹೇಳಿದ್ರಲ್ಲ, ಅದೇನು ಹೇಳಲೇ ಇಲ್ಲ.
ಅಂದರೆ ಏನು ಪ್ರೀತಿ ನಿನ್ನ ಮಾತಿನ ಅರ್ಥ?
ಅಂದು ರಾಜೀವ್ನ ಮಿಲ್ಲಿನಲ್ಲಿ ಆಯಿಲ್ ಫಿಲ್ ಸ್ಥಾಪನೆ ಮಾಡ್ಬೇಕಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ವಿಷಯನೇ ಮಾತಾಡ್ಲಿಲ್ಲ. ಅದನ್ನ ಆಗ್ಲೇ ಬೇಗಲೆ ಮರ್ತು ಬಿಟ್ರಾ?
ಓಹೋ, ಅಂತೂ ಇವಳಿಂದ ಎಳೆಯುತ್ತಿರುವ ನನ್ನ ಕಪಟ ನಾಟಕ ಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಅಂದು ನಾನಂದ ಮಾತಿಗೆ ಬುದ್ಧಿ ಬದ್ಧವಳಾಗಿ ಆನಂದದಿಂದ ತಂದು ಕೊಡ್ತಾಳೆ ತನ್ನೆಲ್ಲ ಆಸ್ತಿ ಕಾಗದ ಪತ್ರಗಳನ್ನು. ಇದೇ ಸಮಯದಲ್ಲಿ ಎತ್ತಿ ಹಾಕಬೇಕು ಇವಳ ಮನೆಯಲ್ಲಿದ್ದ ಹಣ ಆಭರಣವನ್ನು. ಪ್ರೀತಿ, ನನಗೊಂದು ನೆನಪಿಗೆ ಬರ್ತಾ ಇಲ್ಲ ಪ್ರೀತಿ.
ಏನ್ ತಲೆರಿ ನಿಮ್ದು? ನಮ್ಮ ಯಜಮಾನನ ಹೆಸರಲ್ಲಿದ್ದ ಆಸ್ತಿ ಬಂಗಾರನೆಲ್ಲ ತೆಗೆದುಕೊಂಡು ಬಂದು ನಿಮ್ಗೆ ಕೊಟ್ಟಿದ್ದೇನೆ. ಈಗ ನನ್ನ ಆಸ್ತಿನೂ ಸಹಿ ಮಾಡಿ ನಿಮ್ಗೆ ಕೊಡ್ತಾ ಇದ್ದೀನಿ, ತೆಗೆದುಕೊಳ್ಳಿ.
ಪ್ರೀತಿ, ಎಂಥ ಬುದ್ಧಿವಂತ ತಿಳಿಯವಳೆ ನೀನು. ಈಗ ಈ ನಿನ್ನ ಸಾಹಸವನ್ನು ನೋಡಿ ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇ?
ಶರತ್, ಸಂತೋಷವಾಗ್ತಾ ಇದೆ ಅಂತ ಸುಂದಾಗಿ ನಿಂತ್ಕೋಬೇಡಿ. ಆದಷ್ಟು ಬೇಗ ಇದನ್ನೆಲ್ಲ ನಿಮ್ಮ ಹೆಸರಿಗೆ ಹಚ್ಕೊಳ್ಳಿ. ಮುಂದೆ ಈ ಮನೆಯಲ್ಲಿರುವ ಬಂಗಾರಗಳನ್ನೆಲ್ಲ ತೆಗೆದುಕೊಂಡು ಬಂದು ನಿನ್ನ ಜೊತೆನೆ ಪರಾರಿ ಆಗ್ತೀನಿ.
ಓಹೋ, ಅಂದರೆ ಈಗ ಸದ್ಯಕ್ಕೆ ಅದು ಸಾಧ್ಯವಿಲ್ಲ.
ನೋಡಿ, ಬಂಗಾರಗಳೆಲ್ಲ ಬ್ಯಾಂಕ್ನಲ್ಲಿವೆ. ಆದಷ್ಟು ಬೇಗ ಪಾಸ್ಬುಕ್ ರೆಡಿ ಮಾಡಿ ನಾನೇ ನಾಳೆ ತೆಗೆದುಕೊಂಡು ಬರ್ತೀನಿ, ಓಕೆನಾ?
ಓಕೆ ಓಕೆ ಅಣ್ಣೆ, ನೀನೆಂತ ಸಾಹಸ ಹೆಣ್ಣು ಕಣೆ. ಆ ಹುಲಿಯ ರಾಜುವಿನ ಹೊರಹಾಕಿದ ವೀರನು ನೀನು.
ರಾಜನ ಅಕ್ಕ ತಂಗಿ ಅವರ ಆಸ್ತ ಕದ್ದಿ ಕಳ್ಳಿ ನೀನಲ್ಲವೇ? ಈಗ ಅದನ್ನೆಲ್ಲ ನನಗೊಪ್ಪಿಸಿ ನನ್ನ ಕೈ ಹಿಡಿದ ಮಳ್ಳಿ ನೀನಲ್ಲವೇ?
ಹೌದು ಶರತ್, ಮುಂದೆ ಸಂತೋಷವಾಗಿ ಬರ್ಬೇಕಂದ ಮೇಲೆ ಇವೆಲ್ಲ ಪ್ಲಾನ್ ಮಾಡ್ಲೇಬೇಕಲ್ಲ.
ನಿನ್ನ ಐಡಿಗೆ ತುಂಬ ನಾನು ಮೆಚ್ಚಿಕೊಂಡಿದ್ದೇನೆ ಚಿನ್ನ. ಈ ಸಂತೋಷದ ಸಮಯದಲ್ಲಿ ಈ ಶರತ್ತನ ಮನ ತಣಿಸುವಂತ ಒಂದು ಪ್ರೇಮಗೀತೆ ಹಾಡೆ.
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ.
ಹುಂಡಮನಿಗೆ ದ್ರೋಹ ಬಗೆಯುವ ಬಂಡ ನೀನು ಇದ್ದೆ ಆ ಚಾಂಡಾಲ.
ಚಾಂಡಾಲ ಅವನಲ್ಲ, ನೀನು.
ಲೇ ಪ್ರೀತಿ, ನನ್ನ ಕೈ ಹಿಡಿದು ಬಹಳ ಜ್ಯೋತಿಯಾಗಿ ಬಂದು ಇಂದು ಈ ಮೂರ್ಖನ ಮನದರ್ಶಿಯಂತೆ ಮೈ ಒಪ್ಪಿಸಿ ಆರಡಿ ಕುಳಿತು ಗಂಡನಾದ ನನಗೆ ಎದುರು ವಾದಿಸುವ ಆ ಏಸಿ ಎಣ್ಣೆ ಮುಗಿದು ನಿನ್ನ ಆಯುಷ್ಯ.
ನಿಲ್ಲಿಸಿ ನಿಮ್ಮ ಕೈನೆಯನ್ನು. ಹೊಡಿಬೇಕಾದದ್ದು ನನಗಲ್ಲ, ಆ ನಿಮ್ಮ ಜ್ಯೋತಿಗೆ.
ಲೇ ಪ್ರೀತಿ,
ಹೌದು, ಗಂಡನೇ ತಾಳಿ ಗಂಡನೇ 100 ದಾರಿ ತುಳಿದ್ರೆ ಹೆಂಡತಿಯಾದವಳು 1000 ತಪ್ಪು ಮಾಡಿದ್ರೆ ಏನ್ ತಪ್ಪು? ಅದರಂತೆ ಅಮ್ಮನ ಹೆಂಡತಿ ಅಂದ್ರೆ ಮಗಳಿದ್ದ ಸಮಾನ ಇದ್ದಿರುವಾಗ ಅವಳೊಂದಿಗೆ ಬಾಳುತ್ತಿದ್ದೀರಲ್ಲ, ನಾನು ಇವನೊಂದಿಗೆ ಬಾಳಿದ್ರೆ ಏನ್ ತಪ್ಪು?
ಲೇ ಪ್ರೀತಿ, ಮಗಳಂತಿರುವ ನನ್ನ ಸೊಸೆ ಜ್ಯೋತಿಯ ಮೇಲೆ ಎಂತ ಬಾಧನೆ ಕೊಟ್ಟು ಮಾತನಾಡಿದೀಯ ಚಾಂಡಾಲಿನಿ? ನಿನ್ನ ಕಾಮದ ತೀರಿಸಿಕೊಳ್ಳೋದಕ್ಕಾಗಿ ಇಂಥವರನ್ನು ಆಸೆ ಮಾಡಿ ಅಂದು ನನ್ನ ತಮ್ಮ ಮಗು ಅಳಿಯಂದರನ್ನು ಹೊರಹಾಕಿಸಿ
ನನ್ನಲ್ಲಿ ಮುನ್ನಡೆಸಿ
ಈಗ ನನ್ನ ಕಣ್ಣಲ್ಲಿ ಮಣ್ಣೆರಚಿ ಇಂಥ ನಾಯಿಗಳನ್ನು ಆಶಿಸಿ ಯಾಚಾರಣಿ. ಲೇ ಮಗನೇ ಶರತ್, ಆತ್ಮೀಯ ಗೆಳೆಯನೆಂದು ನಂಬಿ ನನ್ನ ಮನೆ ಬಾಗಿಲು ತೋರಿಸಿದರೆ ನನ್ನ ಮನೆ ಹೊಸಲು ದಾಟಿ ಬಂದು ನಾ ಉಣ್ಣುವ ಎಡೆಯಲ್ಲಿ ಮಣ್ಣು ಹಾಕಿದೆಯಾ ಕಟುಕ. ನೀನೀಗ ಒಳ್ಳೆಯ ಮಾತಿನಿಂದ ನನ್ನ ಮನೆ ಹೊಸಲು ದಾಟದಿದ್ದರೆ ನಿನ್ನ ಘಟ ಬೀಳೋದು ಖಂಡಿತ.
ಮನೆ. ಲೇ ಸುಂದರ್, ಎಲ್ಲಿದೆ ನಿನ್ನ ಮನೆ ಎಂದು ನೀನಿವಳ ಮಾತು ಕೇಳಿ ಆ ನಿನ್ನ ಹುಲಿಯ ರಾಜನು ಹೊರಹಾಕಿದೆ ಮಗನೇ. ಅಂದೇ ಅರಿವಾಯಿತು ನಿನ್ನ ಹೆಸರಿಗಿದ್ದ ಮನೆ ಎಂದು ನೀನಿವಳ ಹೆಂಡತಿ ಎಂದು ಅಪ್ಪಿಕೊಂಡು ನಂತರ ನನ್ನ ಸ್ನೇಹ ಕಟ್ಟಿದಲೇ ಮಗನೇ. ಅಂದೇ ನಿನ್ನ ಕೈ ತಪ್ಪಿ ನನ್ನ ಕೈ ಸರಿಯಾಗಿ ಬಿದ್ದಳು ಈ ನಿನ್ನ ಹೆಂಡತಿ. ಅಂದಾಗ ನೀನಿಗೆ ಒಳ್ಳೆ ಮಾತಿನಿಂದ ನನ್ನ ಮನೆ ಬಿಟ್ಟು ದಾಟದಿದ್ದ ಮಗನೇ, ತುಂಡಾಗಿ ಬೀಳುವುದು ಈ ನಿನ್ನ ಕೆಟ್ಟ ಶರೀರ. ಎಚ್ಚರ ಮಗನೇ.
ಏ ನನಗೆ ಎಚ್ಚರ ಹುಚ್ಚ, ಈಗ ನಿನ್ನನ್ನು ಕೊಚ್ಚಾಕಿದ ಬಿಡಲಾರೆ.
ಏ ತೆಗೆದುಕೋ ಹಾಗಾದ್ರೆ.
ತಡೆ ಶ್ರೀಮಂತರೇ, ನನ್ನ ತಂದೆಯನ್ನು ಕೊಲ್ಲಬೇಡಿ.
ಏ ನಾನು ಯಾವ ಮಾತು ಕೇಳುವುದಿಲ್ಲ ಮಗನೇ, ತಗೋ ಹಾಗಾದ್ರೆ.
ರವಿ, ಈ ಪಾಪಿಯನ್ನು ಉಳಿಸೋದಕ್ಕೋಸ್ಕರ ಬಂದು ಎಂತ ದುರ್ಮಣಕ ಈಡಾದಿಯೋ ಕಂದ, ನಿನ್ನ ಎಂತ ನೋಡಲಿ. ಬೇಗ ಮಾತನಾಡು ಕಂದ, ಬೇಗ ಮಾತನಾಡು.
ಮಾತನಾಡಬೇಕೆಂಬ ಜೀವನವೇ ಪಾಪದಿಂದ ನೇತಾಡುತ್ತಿರುವಾಗ ನಾನೀಗ ಮಾತನಾಡುವುದು ಮುಗಿಯಿತು ತಂದೆ.
ಏನು ಮಾತನಾಡುತ್ತಿದ್ದೀಯ ಕಂದ, ನೀನು ಏನು ಮಾತನಾಡುತ್ತಿದ್ದೀಯ
ಹೌದಪ್ಪ, ಈ ಕಲಿಯುಗದಲ್ಲಿ ತಂದೆ ಮಾಡಿದ ಕರ್ಮ ತನ್ನ ಮಕ್ಕಳಿಗೆ ಅಂಟಿಕೊಂಡು ಬರುತ್ತದೆ ಅಪ್ಪ. ನನ್ನ ಸ್ವಂತ ತಂದೆಯಾದ ನೀನೇ ಈ ರೀತಿಯ ಮಾಯಾವತಿಯ ರೂಪಕ್ಕೆ ಮರಳಾಗಿ ಸತಿ ಸಾವಿತ್ರಿ ಅಂತ ನನ್ನ ತಾಯಿಯನ್ನ ಕೊಲಿಸಿ ನೀನೆಂದು ಅವಳನ್ನು ಕೈ ಹಿಡಿದ್ಯೋ, ಇವಳಿಂದ ಎಲ್ಲರನ್ನು ಹೊರಹಾಕಿದ್ಯೋ, ಅಂದೇ ಯಮ ಬಂದು ಕುಂತಾನಪ್ಪ ನನ್ನ ಪಾಲಿಗೆ.
ಕಂದ?
ಮುಗಿಯಿತಪ್ಪ ಈ ಕಂದನ ಕಾಲದ ಋಣ.
ಕಂದ,
ನಾನಿನ್ನು ಶಿವನ ಸಾನ್ನಿಧ್ಯಕ್ಕೆ ಸೇರುವೆ.
ಕಂದ, ಹೌದು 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 ಹೌದು, ಈ ಸಮಾಜಕ್ಕೆ ಸತ್ಯ ಯಾವುದೆಂದು ನಾನು ಕೈ ಎತ್ತಿ ಹೇಳಲೇಬೇಕು. ಸತಿ ಸಾವಿತ್ರಿ ಅಂತ ಸತಿಯನ್ನೇ ಕೊಲಿಸಿ ಅವಳ ಕೈ ಹಿಡಿದು ನನಗೂ ಶಿಕ್ಷೆ ಆಗಲೇಬೇಕು. ಪತಿಗೆ ಮೋಸ ಮಾಡಿ ವಿಟ ಪುರುಷನ ಸಂಘ ಬಯಸಿ ನನ್ನ ಕಂದನ ಕೊಲೆಗೆ ಕಾರಣ ಭೂತಾಳದ ಇವಳಿಗೂ ಶಿಕ್ಷೆ ಆಗಲೇಬೇಕು. ಗಂಡನ ಕಣ್ಣಲ್ಲಿ ಮಣ್ಣೆರಚಿ ನಿನ್ನನೇ ನನ್ನ ಗಂಡನೆಂದು ಗಂಡತನದಿಂದ ಬಗದೆ ಮುಗಿದು ನಿನ್ನ ಆಯುಷ.
ಸುಂದರ್, ನಿನ್ನ ಮಗನನ್ನು ನೀನೇ ಕೊಲೆ ಮಾಡಿದ್ದಕ್ಕಾಗಿ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ಯಾರು ಹೇಳ್ತಾ ಇದ್ದಾರೆ ಸರ್ ನಾನೇ ಕೊಂದಿರುವೆನೆಂದು?
ಸರ್, ಅವನ ಹೆಂಡತಿಯಾದ ನಾನು ಹೇಳ್ತಾ ಇದ್ದೀನಿ, ಅವನನ್ನು ಕೊಲೆ ಮಾಡಿದ್ದು ಇವನು ನನ್ನ ಗಂಡನೇ.
ಪ್ರೀತಿ.
ಹೌದು ಸರ್, ಕಂಪ್ಲೇಂಟ್ ಬರೆದುಕೊಳ್ಳಿ.
ಬಿಸಿ ಬರ್ರಿ ಯಾರು. ಈ ಶವವನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಎಳೆದುಕೊಂಡು ನಡೆಯಿರಿ ಇವನನ್ನು. ನೋಡಮ್ಮ, ಪೊಲೀಸ್ ಸ್ಟೇಷನ್ಗೆ ಬಂದು ಸರಿಯಾಗಿ ಕಂಪ್ಲೇಂಟನ್ನು ಕೊಡು.